ನಮಸ್ತೆ, tv twenty four news ವಾಹಿನಿಗೆ ಸ್ವಾಗತ. Karnataka ರಾಜ್ಯದ ನೈಸರ್ಗಿಕ ಸಂಪನ್ಮೂಲಗಳು ಹಾಗೂ ಪ್ರವಾಸಿ ಸ್ಥಳಗಳು ಇರುವ ಸ್ಥಳ ಉತ್ತರ ಕನ್ನಡ ಜಿಲ್ಲೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಅತ್ಯಂತ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವ ದೊಡ್ಡ ತಾಲೂಕು ಜೊಯ್ಡಾ ಕಣ್ರಿ. ಇಂತಹ ಜೊಯ್ಡಾ ತಾಲೂಕಿನಲ್ಲಿ ಹೆಚ್ಚು ಸರ್ಕಾರಿ ಕಚೇರಿಗಳು ಇವೆ. ಆದರೆ ಈ ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು, ಸಿಬ್ಬಂದಿಗಳು ಇರದೇ ಇರುವ ಕಾರಣ ಇರುವ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಲವಾರು ಸಮಸ್ಯೆಗಳು ಮತ್ತು ಸವಾಲುಗಳ ನಡುವೆಯೇ ಪ್ರಭಾರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಾ ಜೊಯ್ಡಾ ತಾಲೂಕು ಆಡಳಿತಕ್ಕೆ ಒಳ್ಳೆಯ ಹೆಸರು ತಂದುಕೊಟ್ಟಿದ್ದಾರೆ. ಇಂಥವರ ಸಾಲಲ್ಲಿ ಜೊಯ್ಡಾ ತಾಲೂಕು ಆಡಳಿತ ಕಂಡ ಶ್ರೇಷ್ಠ, ಪ್ರಾಮಾಣಿಕ ಹಾಗೂ ಸರಳ ವ್ಯಕ್ತಿತ್ವ ಹೊಂದಿರುವ, ಇಂದು ತನ್ನ ಸುದೀರ್ಘ ಅವಧಿಯ ಸರ್ಕಾರಿ ಸೇವೆಯಿಂದ ನಿವೃತ್ತಿಯಾಗುತ್ತಿರುವ ಹಾಲಿ ಜೋ ಜೊಯ್ಡಾ ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ಅಕ್ಷರ ದಾಸೋಹ ಯೋಜನೆ ಅಡಿ ಕಾರ್ಯನಿರ್ವಹಣೆ ಮಾಡುತ್ತಿರುವ, ಹಿಂದೆ ಜೊಯ್ಡಾ ತಾಲೂಕು ಪಂಚಾಯಿತಿಯ ಪ್ರಭಾರಿ ವ್ಯವಸ್ಥಾಪಕ, ಪ್ರಭಾರಿ ಯೋಜನೆ ಅಧಿಕಾರಿಗಳಾಗಿ ಕಾರ್ಯನಿರ್ವಹಣೆ ಮಾಡಿದ್ದ ಗಜಾನನ ವೆಂಕಟರಮಣ ಭಟ್ಟರು ಕೂಡ ಒಬ್ಬರಾಗಿದ್ದಾರೆ. ಶ್ರೀ ಗಜಾನನ ಭಟ್ಟರು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಕುಮಟ ತಾಲೂಕಿನ ಹೊಲನಗಟ್ಟಿಯಲ್ಲಿ ಜನಿಸಿ ತನ್ನ ಬಾಲ್ಯ ಶಿಕ್ಷಣವನ್ನ ಸ್ಥಳೀಯವಾಗಿ ಪೂರೈಸಿ ತನ್ನ ಎಸ್ಎಸ್ಎಲ್ಸಿ ಶಿಕ್ಷಣವನ್ನ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ಚಿತ್ತರಗಿಯ ಮಹಾತ್ಮ ಗಾಂಧೀಜಿ ಪ್ರೌಢಶಾಲೆಯಲ್ಲಿ ಪೂರೈಸ್ತಾರೆ. ನಂತರ ಪದವಿ ಪೂರ್ವ ಶಿಕ್ಷಣವನ್ನ ಎವಿ ಬಾಳಿಗ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿರುವಾಗಲೇ ಸರ್ಕಾರಿ ಸೇವೆಯ ಅಡುಗೆ ಸಿಬ್ಬಂದಿಯಾಗಿ ಕೆಲಸ ಮಾಡುತ್ತಿದ್ದ ತನ್ನ ತಂದೆ ತೀರಿಕೊಂಡ ಕಾರಣ ಇವರು ಅನುಕಂಪದ ಆಧಾರದ ಮೇಲೆ ಹಳಿಯಾಳ ಶಿವಾಜಿ ಮಹಾವಿದ್ಯಾಲಯದಲ್ಲಿ ಎಸ್ಡಿಎ ಆಗಿ ನೇಮಕಗೊಂಡು ಸಾವಿರದ ಒಂಬೈನೂರ ಎಂಬತ್ತ ಆರರಿಂದ ಸಾವಿರದ ಒಂಬೈನೂರ ತೊಂಬತ್ತ ಐದರವರೆಗೆ ತನ್ನ ಸರ್ಕಾರಿ ಸೇವೆಯಲ್ಲಿ ಪ್ರಥಮವಾಗಿ ಕೆಲಸ ಮಾಡ್ತಾರೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದ ತೊಂಬತ್ತ ಏಳರವರೆಗೆ Karwar ತಾಲೂಕಿನ ಕ್ಷೇತ್ರದ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ಎಸ್ಡಿಎ ಆಗಿ ಕೆಲಸ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಜೋಯ್ಡಾ ತಾಲೂಕಿನ ಜಗಳಪೇಟೆಯ ಸರ್ಕಾರಿ ಪ್ರೌಢಶಾಲೆಗೆ ಎಸ್ಡಿಎ ಆಗಿ ವರ್ಗಾವಣೆಯಾಗಿ ಬಂದು ಒಂಬತ್ತು ವರ್ಷ ಯಶಸ್ವಿಯಾಗಿ ಕೆಲಸ ಮಾಡಿ ಎರಡು ಸಾವಿರದ ಆರರಲ್ಲಿ ಪ್ರಥಮ ದರ್ಜೆ ಸಹಾಯಕನಾಗಿ ಪದೋನ್ನತಿ ಹೊಂದಿ ಜೋಯ್ಡಾ ತಾಲೂಕು ಪಂಚಾಯಿತಿಗೆ ಎಫ್ಡಿಎ ಆಗಿ ವರ್ಗಾವಣೆಯಾಗಿ ಬಂದು ಅಲ್ಲಿಂದ ಇಂದಿನವರೆಗೂ ತನ್ನ ಹುದ್ದೆಯ ಜೊತೆ ಜೊತೆಗೆ ತಾಲೂಕು ಪಂಚಾಯಿತಿಯ ಪ್ರಭಾರಿ ವ್ಯವಸ್ಥಾಪಕನಾಗಿ ಸಿಬ್ಬಂದಿಗಳು ಹಾಗೂ ಪಿಡಿಒಗಳ ಕೊರತೆಯ ನಡುವೆಯೂ ಹಲವು ಸಮಸ್ಯೆಗಳು ಹಾಗೂ ಸವಾಲುಗಳು ಎದುರಾದರೂ ಕೂಡ ಕೆಲಸ ಮಾಡಿ ಮೇಲಧಿಕಾರಿಗಳ ಮೆಚ್ಚುಗೆಗೆ ಪಾತ್ರರಾಗ್ತಾರೆ. ನಂತರ ಪ್ರಭಾರಿ ಯೋಜನಾ ಅಧಿಕಾರಿಗಳಾಗಿ ಕೆಲಸ ಮಾಡಿಯೂ ಕೂಡ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗ್ತಾರೆ. ಇತ್ತೀಚೆಗೆ ಅಕ್ಷರ ದಾಸೋಹ ಯೋಜನೆಯ ಇಲಾಖೆಯಲ್ಲಿ ಕೆಲಸ ಮಾಡೋದ್ರೊಂದಿಗೆ ಅಲ್ಲೂ ಕೂಡ ಕ್ರಾಂತಿಕಾರಿ ಬೆಳವಣಿಗೆ ತರೋದ್ರಲ್ಲಿ ಪ್ರಮುಖ ಪಾತ್ರ ಕೂಡ ಇವರದ್ದು. ಇದರ ಜೊತೆಗೆ ತಾನು ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಅಂದಿನಿಂದ ಇಂದಿನವರೆಗೆ ತನ್ನ ಪ್ರಾಮಾಣಿಕ ಕೆಲಸ ಕಾರ್ಯನಿಷ್ಠೆ, ತನ್ನ ಕಠಿಣ ಪರಿಶ್ರಮದಿಂದ ಹಾಗೂ ಸರಳ ವ್ಯಕ್ತಿತ್ವದ ಎಲ್ಲರೊಂದಿಗೆ ಸ್ನೇಹಜೀವಿಯಾಗಿರುವ ಇವರು ಎಲ್ಲರಿಗೂ ಕೂಡ ಜಿ ವಿ ಭಟ್ಟರು ಎಂದೇ ಚಿರಪರಿಚಿತರು.
ಇಂತಹ ಶ್ರೇಷ್ಠ ವ್ಯಕ್ತಿ ಸರ್ಕಾರಿ ಸೇವೆಯಿಂದ ಇಂದು ನಿವೃತ್ತಿಯಾಗುತ್ತಿರುವುದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಇವರ ಬಗ್ಗೆ ಅಭಿನಂದನಾ ಲೇಖನದ ವರದಿ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಶುಭ ಹಾರೈಸಿದ್ದಾರೆ.
ಸೇವೆಯಿಂದ ಒಂದು ರೀತಿ ನಿವೃತ್ತರಾಗ್ತಾ ಇದ್ದೀರಾ. ವಿಶೇಷವಾಗಿ ಒಂದು ಸರ್ಕಾರಿ ಸೇವೆ ಅನ್ನೋದು ಒಂದು ರೀತಿ ಸಿಗೋದೇ ಕಷ್ಟ. ಅಂಥದ್ರಲ್ಲಿ ತಮಗೆ ಆಕಸ್ಮಿಕವಾಗಿ ಮತ್ತೆ ನಮ್ಮ ತಂದೆಯವರ ಇದ್ರ ಮೇಲೆ ಸಿಕ್ತು.
ಅನುಕಂಪ.
ಏನಿಸ್ತದೆ ಸರ್, ಸರ್ಕಾರಿ ಸೇವೆ ಸಲ್ಲಿಸಿ ಕೆಲವೇ ದಿನಗಳಲ್ಲಿ ನಿವೃತ್ತಿ ಆಗ್ತಾ ಇದ್ದೀರಾ, ಏನಿಸ್ತದೆ?
ಸುದೀರ್ಘವಾಗಿ ನಾನು ಸರ್ಕಾರಿ ಸೇವೆ ಮಾಡಿದ್ದೇನೆ. ಆದರೆ ಇದರೊಳಗೆ ಬಹಳಷ್ಟು ತೃಪ್ತಿ ಇದೆ. ನಾವು ಯಾಕೆ ತೃಪ್ತಿ ಇದೆ ಅಂತಂದರೆ, ನಾವು ಸೇವೆಗಾಗಿ ಬಂದಿದ್ದೇವೆ ಅಂತ ಹೇಳುವಂಥ ಮನೋಭಾವದಲ್ಲಿ ನನಗೆ ದುಡಿದಿದ್ದಕ್ಕೆ ಸುದೀರ್ಘವಾಗಿ ನನಗೆ ಹತ್ತೊಂಬ ಮೂವತ್ತೊಂಬತ್ತು ವರ್ಷದ ಮೂರು ತಿಂಗಳು ಇಪ್ಪತ್ತಾರು ದಿವಸ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ತು. ಇದರಿಂದ ಬಹಳ ತೃಪ್ತಿ ಇದೆ ಸೇವೆ ಮಾಡಿದ್ದೆ.
ಅಲ್ಲ, ಈಗ ಭಟ್ರು ಭಟ್ರು ಅಂತಾನೆ ಎಲ್ಲರಿಗೂ ಸಹ ಒಂದ್ ರೀತಿ ಮನೆ ಮಾತು. ಒಂದ್ ರೀತಿ ಇಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗದಲ್ಲಿ ವಿಶೇಷವಾಗಿ ಆ ತಾವು ಹಳಿಯಾಳ, ಜೋಯಿಡಾ ಮತ್ತೆ ಈ ಕಡೆ ಭಾಗದಲ್ಲಿ ತುಂಬಾ ಒಂದ್ ರೀತಿ ಚಿರಪರಿಚಿತರು.
ಚಿರಪರಿಚಿತ, ಹೌದು ಸರ್.
ವಿಶೇಷವಾಗಿ ಒಂದ್ ರೀತಿ ಎಸ್ ಡಿ ಎ ಮತ್ತೆ ಎಫ್ ಡಿ ಎ ಆಗಿ ಇದ್ರ ಜೊತೆಗೆ ಒಂದ್ ರೀತಿ ಕ್ಲಿಷ್ಟಕರ ಸಂದರ್ಭದಲ್ಲಿ ಅಧಿಕಾರಿಗಳಿಲ್ಲದೆ ಇದ್ದಾಗ ಹಲವಾರು ಪ್ರಭಾರಿ ಹುದ್ದೆಗಳನ್ನ ನಿರ್ವಹಿಸಿದ್ರು.
ಹ್ಞೂ ಹೌದು ಹೌದು ಸರ್.
ಏನು ವ್ಯವಸ್ಥಾಪಕರು ಇರ್ಬೋದು, ಪ್ಲಾನಿಂಗ್ ಆಫೀಸರ್ ಇರ್ಬೋದು. ಹೀಗೆ ವಿಶೇಷವಾಗಿ ಏನನ್ಸ್ತದೆ ಜೋಯಿಡಾ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಇದೆ?
ಜೋಯಿಡಾ ಬಗ್ಗೆ ಎಕ್ಸ್ಪೀರಿಯನ್ಸ್ ಅಂತಂದರೆ, ಈ ಜೋಯಿಡಾದಲ್ಲಿ ರಿಯಲಿಯ ಹಳ್ಳಿ ಜನರು ಹಳ್ಳಿಯಲ್ಲಿದ್ದಾರಲ್ಲ, ಭಾಳ ಅವರು ಸೌಮ್ಯ ಸ್ವಭಾವದವರಿದ್ದಾರೆ. ಅಂದ್ರೆ ಹೇಳಿದ್ರೆ, ತಿಳಿಸಿ ಹೇಳಿದ್ರೆ ಅವರಿಗೆ, ಅವ್ರು ರಿಯಲಿ ಎದಕ್ಕಾರು ಎಂಥ ಒಂದು ಪರಿಸ್ಥಿತಿಯಲ್ಲೂ ಅವರು ಅದನ್ನು ಸಹನೆ ಮಾಡ್ಕೊಳ್ಳುವಂಥ ಶಕ್ತಿ ಇದೆ ಅವರಿಗೆ. ಮತ್ತು ಈ ಜೋಯಿಡಾದಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ನನಗೆ ಗೊತ್ತಿಲ್ಲ ಹೇಳುವರಿಲ್ಲ, ಅದು ತಾವು ಹೇಳ್ದಂಗೆ ಹೌದು. ಹಳಿಯಾಳದಕ್ಕಿಂತ ಹೆಚ್ಚಿಗೆ ಇಲ್ಲೇ ಜೋಯಿಡಾನೇ ಆಯಿತು ನನಗೆ ಹತ್ತೊಂಬತ್ತು ವರ್ಷ, ಮತ್ತು ಅಲ್ಲಿ ಎಲ್ಲಿ ಹೇಳಿ ಜಗಲಬೀಡದಲ್ಲಿ ಒಂಬತ್ತು ವರ್ಷ, ಅಷ್ಟು ಇಪ್ಪತ್ತೆಂಟು ವರ್ಷ ನಾನು ಸೇವೆಯನ್ನು ಇಲ್ಲಿ ಮಾಡಿದ್ರು ನನಗೆ ಭಾಳ ಜನ ಪರಿಚಯ ಆಗಿದ್ದಾರೆ. ಅದೇ ನನ್ನ ದೊಡ್ಡ ಆಸ್ತಿಯಾಗಿದೆ ಜೋಯಿಡಾದಲ್ಲಿ.
ಏನನ್ಸ್ತದೆ ಸರ್, ವಿಶೇಷವಾಗಿ ಒಂದ್ ರೀತಿ ಒಬ್ಬ ಸರ್ಕಾರಿ ಸೇವೆ ಕೆಲಸ ಮಾಡುವಾಗ ಸಾಕಷ್ಟು ಸವಾಲುಗಳು ನೋಡಿರ್ತಾರೆ, ಮತ್ತೆ ಸಾಕಷ್ಟು ಸಮಸ್ಯೆಗಳು ನೋಡಿರ್ತಾರೆ, ಒಳ್ಳೆಯ ಘಟನೆಗಳು ನೋಡಿದ್ದಾರೆ, ಮತ್ತೆ ಕೆಟ್ಟ ಘಟನೆಗಳು ನೋಡಿರ್ತಾರೆ. ಅಂಥವೇನಾದ್ರು ಎಕ್ಸ್ಪೀರಿಯನ್ಸ್?
ಒಳ್ಳೆ ಘಟನೆ ನನ್ನ ಲೆಕ್ಕ, ನನ್ನ ಇದರೊಳಗೆ ಸರ್ವೀಸಲ್ಲಿ ಜೋಯಿಡಾದಲ್ಲಾಗಲಿ ಹಳಿಯಾಳದಲ್ಲಾಗಲಿ ಯಾವುದೇ ಕೆಟ್ಟ ಘಟನೆ ಹೇಳುವಂಥದ್ದು ಆಗದ್ದು ನನ್ನ ಮನಸ್ಸಿನಲ್ಲೇ ಇಲ್ಲ ಇನ್ನುವರೆಗೆ. ಯಾಕೆಂತಂದ್ರೆ ಕೆಲವಿಷ್ಟು ಸಲ ನಾವು ಯಾವುದೇ ಒಂದು ಅಧಿಕಾರಿಗಳಿಂದಾಗಲಿ ಅಥವಾ ಸಾರ್ವಜನಿಕರಿಂದಾಗಲಿ ನಾವು ಏನಾದರೂ ಒಂದು ಪ್ರಾಬ್ಲಮ್ ಬಂದರೆ ಅಥವಾ ಅವರಿಂದ ನಮಗೊಂದು ಏನಾದರೂ ಒಂದು ಏನು ಹೇಳ್ತಿದ್ದಾರೆ ವಿರೋಧ ಅಥವಾ ಯಾವ್ದಾದ್ರು ಒಂದು ಇದಕ್ಕೆ ಬಂದರೆ ಮಾಡೇ ಇಲ್ಲ, ತಪ್ಪನ್ನು ಬಂದರೂ ಅದನ್ನು ನಾವು ಸ್ಪೋರ್ಟಿವ್ ಆಗಿ ಅಂತಂದರೆ ಅವ್ರು ಯಾಕೆ ಹಂಗೆ ಮಾಡ್ತಾ ಇದ್ದಾರೆ ಹೇಳುವಂಥದ್ದು ತಿಳ್ಕೊಂಡು ನಾವು ಮಾಡೋದಕ್ಕೆ ನಮ್ಗೆ ಅದರಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ. ಒಳ್ಳೆ ಜನ ಸಿಕ್ಕದ್ದಕ್ಕೆ ನನ್ನ ಸಹಕಾರ ಆಯ್ತು ಇಲ್ಲಿವರೆಗೆ.
ಇಂಥ ಅವಧಿಯಲ್ಲಿ ಸಾಕಷ್ಟು ನಿಮ್ಮ ಅಧಿಕಾರಿಗಳು ನೋಡಿದ್ದೀರಾ, ವಿಶೇಷವಾಗಿ ಆ, ಸಾಕಷ್ಟು ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ಗಳು ಮತ್ತೆ ಇ ಒಗಳು ನೋಡಿದ್ದೀರಾ. ವಿಶೇಷವಾಗಿ ನಿಮ್ಮ ಅವಧಿಯಲ್ಲೇ ಮೋಸ್ಟ್ಲಿ ಜೋಯಿಡಾ ತಾಲೂಕು ಅಂತ ಏನಾದ್ರು ಘೋಷಣೆ ಆಗಿದೆ?
ಇಲ್ಲ ಇಲ್ಲ ಸರ್, ನನ್ನ ಮೊದಲಿಂದ ಜೋಯಿಡಾ ತಾಲೂಕು ಅಂತೇಳೇ ಇತ್ತು.
ಹಾ, ಮತ್ತೆ ಇಲ್ಲ ಇತ್ತು.
ನಾನು ಜಗಳಬೇಟು ಬರಬೇಕಾದ್ರೆ ಜೋಯಿಡಾ ತಾಲೂಕೇ ಇತ್ತು.
ಓಕೆ ಓಕೆ ಸರ್, ಸಾಕಷ್ಟು ಜನ ಅಧಿಕಾರಿಗಳಿರ್ಬೋದು, ಸಿಬ್ಬಂದಿಗಳಿರ್ಬೋದು, ನಿಮ್ಮ ಕೆಳಮಟ್ಟದ ಅಧಿಕಾರಿಗಳು, ಪಿ ಡಿ ಒಗಳು ಸಾಕಷ್ಟು ಜನ ಸಹಕಾರ ಕೊಟ್ಟಿದ್ದಾರೆ ನಿಮ್ಮ ಇದಕ್ಕೆ.
ಜೋಯಿಡಾ. ಹಾಂ, ಹೌದು ಹೌದು.
ಅವ್ರಿಗೆ ಆ, ಏನ್ ಹೇಳ್ತೀರಾ ಅವ್ರಿಗೆಲ್ಲ?
ಈ ಸೇವೆಯನ್ನು ಸರ್ಕಾರಿ ಸೇವೆಗೆ ಬಂದಾಗ ನಾನು ನಿಮ್ಮ ನೀವು ನನಗೆ ಸಹಕಾರ ಕೊಟ್ಟಿದ್ದೀರಿ, ಹಾಗೆ ಮುಂದುವರಿಯೋರಿಗೂ ಕೊಡ್ರಿ.
ಹಾ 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 ಹಾ
ಆದರೆ ನೀವು ಈ ರೀತಿಯಾಗಿ ಸೇವೆ ಸುದೀರ್ಘವಾಗಿ ಮಾಡೋದಿದ್ರೆ ಜನರ ಕಷ್ಟ ಏನು ಹೇಳ್ಕೊಂಡು ಅರ್ಥಕೊಂಡ್ರೆ ಹಂಡ್ರೆಡ್ ಪರ್ಸೆಂಟೇಜ್ ನಾವು ಅವರು ಜನರ ಪರವಾಗಿ ನಿಂತ್ಕೊಂಡು, ಅಂದ್ರೆ ಅವರು ತೋರಿಸ್ಬೇಕು ಇಲ್ಲ, ನಾವು ಜನರ ಪರವಾಗಿ ನಿಂತ್ಕೊಂಡು ಅಂದ್ರೆ ಅವ್ರಿಗೆ ಏನು ಆಗ್ತಿದೆ ಹೇಳುವಂಥದ್ದು ಅರ್ಥಕೊಂಡು ನಾವು ಕೆಲಸ ಮಾಡಿಬಿಟ್ರೆ ನಿಮಗೂ ಇದೇ ರೀತಿ ಸುದೀರ್ಘವಾಗಿ ಮಾಡ್ಕೊಂಡು ಹೋಗ್ಬೋದು.
ಹಾ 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 ಸರ್ ಹಾ ಓಕೆ
ಕೆಲವೊಂದು ಟೈಮ್ನಲ್ಲಿ ಏನಾಗ್ತಿದೆ, ನಾವು ಕಾನೂನು ಪ್ರಕಾರ ಜನರಿಗೆ ಮಾಡ್ಕೊಡ್ಲಿಕ್ಕೆ ಬರುವುದೇ ಇಲ್ಲ.
ಓಕೆ
ಒಂದೊಂದು ಯಾವುದೇ ಒಂದು ಕ್ಲಿಷ್ಟಕರ ಬಂದಾಗ ಅದನ್ನು ನಾವು ಎಲ್ಲ ರೀತಿಯಲ್ಲೂ ನಾವು ಬಗೆಹರಿಸ್ಕೊಡ್ಲಿಕ್ಕೆ ಆಗದೇ ಇದ್ದರೂ ಸಾಧ್ಯವಾದಷ್ಟು ನಮ್ಮ ಕೈಲಿ ಎಷ್ಟಿದೆ ನಾವು ಮಾಡಿಕೊಡ್ಬೋದು ಹೇಳೋದು ನನ್ನ ಸೇವೆಯಲ್ಲಿ ಮಾಡ್ಕೊ ಅಂದರೆ ಕೆಲಸ ಮಾಡಿಕೊಡ್ಬೋದು ಅಂತ ಹೇಳಿ.
ಹಾ ಹಾ
ಇಲ್ಲಿ ಹಳ್ಳಿ ಜನ ಮುಗ್ದಿರ್ ಬಂದ್ಕೊಂಡು ಅವ್ರಿಗೆ ಕಾನೂನು ಅಂತಂದ್ರೆ ಏನೂ ಗೊತ್ತಿರೋದಿಲ್ಲ.
ಹಾ
ತಪ್ಪನ್ನು ಗೊತ್ತಿದ್ದವರು ಇದ್ದಾರೆ, ಈಗೀಗಂತೂ ಇದ್ದಾರೆ.
ಹಾ
ಅವರಿಗವರು ಇದ್ರು ತಿಳಿಸಿ ಹೇಳ್ಬೇಕಾಗ್ತವ, ನೋಡಿ ಹಿಂಗಿದೆ ಹಿಂಗಿದೆ ಹಿಂಗೆ ಹೋಗಿ ಮಾಡ್ಕೊಳ್ಳಿ, ಇಂತಿಂತಲ್ಲಿ ಹೋಗ್ರಿ ನೀವು, ಅಂದ್ರೆ ಇಂಥದ್ದು ಬೇಕು ಅಂತ ಹೇಳ್ಕೊಂಡು ಮಾಡ್ಕೊಳ್ರಿ ಅಂತೇಳಿ.
ಹಾ
ಮತ್ತು ಎಲ್ಲ ಪಿ ಡಿ ಒಸ್ ಇವರು ಸಹ ಬಂತು ನಮಗೆ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ.
ಹಾ ಹಾ
ನಾನು ಭಾಳ ಸಲ ನನ್ನ ಅಫಿಷಿಯಲಿ ಪ್ರೆಷರಲ್ಲಿ ಅಂತಂದ್ರೆ ನನ್ನ ಕೆಲಸ ಆಗಬೇಕು ಅಂತ ಅನ್ಕೊಳ್ಳೇನೆ, ಮೇಲಿಂದ ಬಂದುಕೊಳ್ಳೇನೆ, ಅದು ಟಾರ್ಗೆಟ್ ಮುಗಿಸ್ಬೇಕು ಅಂತ ಹೇಳ್ಬೇಕಾದ್ರೆ ಎಷ್ಟೋ ಮಂದಿ ಭಾಳ ಮಂದಿಗೆ ನಾನು ಸ್ವಲ್ಪ ಸಿಟ್ಟಿನಲ್ಲಿ ಮಾತಾಡಿದ್ದು ಬೈದಿದ್ದು ಇದೆ.
ಹಾ ಹಾ
ಆದರೆ ಅದನ್ನು ಯಾರು ಮೈಗ ಮನ್ಸಿಗೆ ಹಚ್ಕೊಳ್ಬೇಡ್ರಿ.
ಓಕೆ
ಯಾಕೆ ಅಂತಂದರೆ ಅದು ನಾನು ಸರ್ಕಾರಿ ಸೇವೆಯಲ್ಲಿದ್ದಾಗ ನನಗೆ ಇವತ್ತಾಗಬೇಕು ಅಂತ ಹೇಳೋದಕ್ಕೆ, ಆದರೆ ನಾನು ಆ ಟೈಪ್ ಮಾಡಿದ್ದು.
ಓಕೆ
ಮತ್ತೊಂದು, ಆದರೆ ಯಾರೂ ನನಗೆ ಆ ಬೈದಿದ್ದಕ್ಕೆ ಮುನಿಸ್ಕೊಂಡು ಹೋಗಿದ್ದು ಕೋಪಿಸ್ಕೊಂಡು ಹೋಗಿದ್ದು ಅಂತ ಇನ್ನೂವರೆಗೆ ಯಾರೂ ಇಲ್ಲ.
ಹಾ ಹಾ
ರಿಯಲಿ ಸಹಕರಿಸಿದ್ದಾರೆ. ನಾನು ಹೆಚ್ಚು ವಿಶೇಷವಾಗಿ ನಾನು ಸರ್ಕಾರಿ ಕೆಲಸದಲ್ಲಿ ಏನು ಮಾಡಿದ್ದೇನೆ ಅಂತಂದರೆ, ನಾನು ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆ ಒಳಗೆ ಸಾಧ್ಯವಾದಷ್ಟು ಬೇಗ ಬರ್ತೇನೆ, ಸಮಯ ಪಾಲನೆ.
ಸಮಯ ಪಾಲನೆ.
ಮತ್ತು ರಾತ್ರಿ ಒಂದೊಂದು ಸಲ ಏನಾಗ್ತಿದೆ, ಈ ಮಾರ್ಚ್ ಎಂಡ್ ಟೈಮು ಇದರೊಳಗೆಲ್ಲ ಇಲ್ಲಿ ಸ್ಟಾಪು ಇಲ್ಲ, ನಾವು ಬಿಲ್ಲು ಲ್ಯಾಪ್ಸೇಬಲ್ ಬಿಲ್ ಮಾಡಬೇಕಾಗ್ತವೆ. ಆ ಟೈಮ್ನಲ್ಲಿ ನಮಗೇನಾಗ್ತಿದೆ ಅಂತಂದರೆ ನಾವು ರಾತ್ರಿ ಒಂದು ಗಂಟೆವರೆಗೂ ಕೂತದಿದೆ.
ಹಾ ಹಾ
ಹಾಂ, ಅಂದರೆ ಕೂತು ಮಾಡಬೇಕು, ನೆಟ್ ಬರ್ತಾ ಇಲ್ಲ, ಅದು ತಿರುಗ್ತಾ ಇರ್ತಿದೆ.
ಹಾ ಹಾ
ಅವಾಗ ನಾವು ಬಿಲ್ ಮಾಡಬೇಕು, ಅಥವಾ ಎಚ್ ಆರ್ ಎಮ್ ಎಸ್ ಆಗಲಿ ಕೆ ಟು ಆಗಲಿ ಯಾವುದು ಎಚ್ ಆರ್ ಎಮ್ ಎಸ್ ಅಲ್ಲಿ ಮತ್ತೊಬ್ಬರು ಮಾಡ್ತಾರೆ.
okay
ಅದು ಕೆ ಟೂದಲ್ಲಿ ಬಂದಾಗಿಂದ ನಮಗೆ ಫಸ್ಟ್ ಬಂದಾಗ ನಮಗೆ ಬಗ್ಗೆ ತ್ರಾಸಾದಂಗೆ ಆಯಿತು.
okay
ಆದರೆ ಈಗ ಅದು ಈಜಿ ಅಕೌಂಟ್ ಮಾಡ್ಲಿಕ್ಕಂತೂ ಈಜಿ, ಅದು ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟೇಜ್ ಹೌದು.
okay
ಮತ್ತು ಎನ್ ಆರ್ ಇ ಜಿನೂ ಸಹ ಮೊದಲೇ ಮ್ಯಾನ್ಯುವಲ್ ಇತ್ತು ಎಲ್ಲ, ಆ ಕೆಲಸದನ್ನು ಮಾಡ್ಕೊಳ್ಬೇಕಾದ್ರೂ ಕಷ್ಟ ಆಗ್ತಿತ್ತು.
okay
ಈಗೂ ಏನಾಗಿದೆ ಅಂತಂದರೆ ಈಗ ಎನ್ ಆರ್ ಇ ಜಿಯನ್ನು ನಾವೇನು ಹೆಚ್ಚಿಗೆ ಕೊಡೋದಿಲ್ಲ, ಎ ಡಿ ಅವರೇ ಬಂದಿದ್ದಾರೆ.
okay
ಆದರೆ ಎನ್ ಆರ್ ಇ ಜಿ ಅವ್ರದಿಂದನೂ ನನಗೆ ಏನಾಗಿದೆ, ನಾ ಆ ಕೆಲಸನೂ ಮಾಡಿಸಿದ್ದೀನಿ.
okay
ಅಂದರೆ ನಮ್ಗೆ ವರ್ಕ್ ಆರ್ಡರ್ ಎಲ್ಲ ಕೊಡ್ತಿದ್ವಿ, ಟೈಮ್ನಲ್ಲಿ ಕೊಡಬೇಕು ನಾವು.
okay
ಆಗಿಂದಾಗ ಯಾವುದು ಸೀಸನ್ ವೈಸ್ ವರ್ಕ್ ಮಾಡ್ರಿ ಮಾಡ್ರಿ ಅದನ್ನೆಲ್ಲ ಹೇಳ್ತಿದ್ವಿ.
ಹಾ
ಅದ್ರ ಬಗ್ಗಾಗಿ ಈ ಹಿಂದಿರುವಂಥ ಎಲ್ಲ ಈವರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಅಂದ್ರೆ ನಾನು ಒಂದು ನಿರ್ಣಯ ತಗೊಂಡು ಸರ್ ಹಿಂಗೆ ಮಾಡುವ ಅಂತಂದ್ರೆ ಎಸ್ ಅಂದರೆ ತಪ್ಪಾದದ್ದಲ್ಲ ಸರ್, ಹಿಂಗೊಂದು ಮಾಡುವ ಹಿಂಗೆ ಮಾಡುವ ಕೆಲಸದಲ್ಲಿ ಅಂತಂದರೆ ಇಷ್ಟು ಗೈಡ್ ಮಾಡಿ ನನಗೆ ಮಾಡಿದ್ದಾರೆ. ಒಂದು ಫಸ್ಟ್ ಛಲವಾದಿ ಸರ್ ಇದ್ದರು, ನಂತರ ಎಮ್ ಎನ್ ನಾಯ್ಕರ್ ಇದ್ದರು, ಅದರ ನಂತರ ತಾನಾಜಿ ಸರ್ ಬಂದರು, ಅದರ ನಂತರ ಝಾನ್ಸಿ ಹೇಳೋ ಒಬ್ರು ಇದ್ದರು, ಅದರ ನಂತರ ನಮಗೆ ಹಾಲಮ್ಮನವರಿದ್ದರು, ಈಗ ಡಿ ಎಸ್ ಟು ಸಾಹೇಬರು ಇದ್ದಾರೆ. ಅದರ ನಂತರ ನಮಗೆ ಆನಂದ್ ಸರ್ ಇದ್ದರು, ಈಗ ಸೌದತ್ತಿಲಿದ್ದಾರೆ. ಈಗ ಅದರ ನಂತರ ಭಾರತಿ ಎನ್ ಶ್ರೀಮತಿ, ಇವರಂತೂ ಭಾಳ ಅಂದರೆ ಏನಾಗಿದೆ ಅಂತಂದರೆ ಒಂಥರ ಅಕ್ಕ ತಮ್ಮ ಹೆಂಗೆ ನಾವು ಕೆಲಸ ಮಾಡ್ತೇವಲ್ಲ, ಒಂದು ಲೆಕ್ಕದಲ್ಲಿ ನಾನು ವಯಸ್ಸಿದ್ದಾಗ ಅಕ್ಕ ತಮ್ಮ ಇಲ್ಲ ತಾಯಿ ಟೈಪ್ ಅಂತಂದ್ರೆ ಇಡೀ ಎಲ್ಲ ಸ್ಟಾಪನ್ನು ಚಂದಕ್ಕಾಗಿ ತಗೊಂತಾರೆ.
ಹಾ ಹಾ
ಕೆಲಸ ಟೈಮ್ನಲ್ಲಿ ಯಾವುದೇ ಇಒಗಳು ಬೈದರು ನಾ ಇನ್ನೂವರೆಗೂ ನನ್ನ ಮನಸ್ಸಿಗೆ ತಗೊಂಡಿಲ್ಲ.
ಹಾ ಒಟ್ಟಾರೆ ಎಲ್ಲರಿಗೂ ಸಹ ಒಂದು ರೀತಿ ಧನ್ಯವಾದ ಹೇಳಿಕ್ ಬಯಸಿ.
ಹಾಂ, ಒಟ್ಟಾರೆ ಎಲ್ಲರಿಗೂ ನಾನು ಧನ್ಯವಾದ ಮಾಡ್ತೇನೆ, ಎಲ್ಲರಿಗೂ ರಿಯಲಿ ನನ್ನ ಸೇವೆಯಲ್ಲಿ ಏನಿದ್ರು ಮುಂದೂ ಸಹ ಏನಾಗಿದೆ ಮತ್ತೊಂದು ನಾನು ಹೇಳ್ತೇನೆ, ನನಗೆ ಇಲ್ಲಂತ ಮತ್ತೂ ಒಂದು ಹೇಳ್ತಾ ಇದ್ದೇನೆ ಅಂತಂದು ಸಾರ್ವಜನಿಕರಿಗಾಗಲಿ ಈ ಪತ್ರಕರ್ತರು ನಮ್ಗೆ ಭಾಳ ಇದು ಕೊಟ್ಟಿದ್ದಾರೆ, ಯಾಕೆ ಸಪೋರ್ಟ್ ಮಾಡಿದ್ದಾರೆ.
ಹಾ ಹಾ ಹಾ
ಸಪೋರ್ಟ್ ಮಾಡಿದ್ದು ಅಂತಲ್ಲ, ಅಂದ್ರೆ ಒಂದು ನಮಗೆ ಕರೆಕ್ಟ್ ಆಗಿದ್ದಕ್ಕೆ ಎಸ್ ಅಂತ ಒಪ್ಕೊಂಡು ಇದು ಮಾಡಿದ್ರು.
ಹಾ ಹಾ
ಅದಕ್ಕಾಗಿ ಎಲ್ಲರೂ ಸಹ ನಮ್ಮ ಆಫೀಸ್ ಕಚೇರಿ ಸಿಬ್ಬಂದಿಗಳಾಗಲಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಒಂದು ವಾಟರ್ ಮ್ಯಾನ್ ಹಿಡಿದು ಪ್ರತಿಯೊಬ್ಬರು ರಿಯಲಿ ಒಂದೊಂದ್ಸಲ ನನಗೆ ದುಃಖ ಬರ್ತಿದೆ, ನಾನೇ ಬೈದು ಬಿಟ್ನಲ್ಲ ನಾನೇ ಬೈದು ಬಿಟ್ನಲ್ಲ.
ಹಾ ಹಾ ಹಾ
ಆದರೆ ಯಾರೂ ನಾನು ಬೈದಿದ್ದೇನೆ ಅಂತ ತಿಳ್ಕೊಂಡು ಯಾರೂ ಇಟ್ಕೊಳ್ಬೇಡ್ರಿ.
ಹಾ
ಯಾಕೆ ಅಂತಂದರೆ ಈ ನಾನು ನಾನು ಬೈಸ್ಕೊಂಡಿದ್ದು ಕಲ್ತಿದ್ದೀನಿ.
ಓಕೆ
ನಾನು ಫಸ್ಟ್ ಟೈಮ್ನಲ್ಲಿ ನನಗೆ ಹನುಮಂತಪ್ಪ ಮತ್ತು ವರ್ಣೇಕರ್ ಅಂತ ಹೇಳಿ ಎಂಬತ್ತಾರರಲ್ಲಿ ನಾನು ಹಾಜರಾದಾಗ ನಾನು ಇದ್ದರು.
ಹಾ
ಅವರು ನನಗೆ ಆ ಕಡೆ ಈ ಕಡೆ ಕೂತು ಎಸ್ ಬಿ ಮಟ್ಟಿ ಅಂತ ಹೇಳಿದ್ರು, ಅವ್ರು ಈಗ ತೀರ್ಕೊಂಡಿದ್ದಾರೆ.
ಹಾ
ಅವರು ಪ್ರಿನ್ಸಿಪಾಲ್ ಇದ್ದಾಗ ನಾನು ಇದ್ದಾಗ ಅವ್ರು ಏನು ಮಾಡಿದ್ರು ಅಂತಂದ್ರೆ ಇವನಿಗೆ ಕಲಿಸ್ಬೇಕು ಅಂತ ತಗೊಂಡು ನನಗೆ ಬಿಟ್ಟಿದ್ರು.
ಹಾ
ರಾತ್ರಿ ಅಲ್ಲೂ ಹನ್ನೊಂದು ಹನ್ನೆರಡು ಗಂಟೆವರೆಗೆ ಕೂರ್ತಿದ್ರು.
ಹಾ
ಆ ಕಡೆ ಅವಾಗ ಮ್ಯಾನ್ಯುಯಲ್ ಎಲ್ಲ ಬಿಲ್ ಮಾಡಬೇಕಿತ್ತು.
ಹಾ
ಅಲ್ಲಿ ಎಪ್ಪತ್ತೆರಡು ಸ್ಟಾಪ್ ಇದ್ರು ಹೈಸ್ಕೂಲ್ ಇದು ಮಾಡಿ.
ಹಾ
ನಾವೇನು ಮಾಡ್ತಿದ್ವಿ ಅಂತಂದ್ರೆ ಅದನ್ನು ಸ್ಮರಣೆ ಮಾಡ್ಕೊತೇನೆ.
ಹಾ
ಮತ್ತು ಹಳಿಯಾಳದಲ್ಲಿ ನನಗೆ ಮಟ್ಟಿಯವರು, ಪವಾರ್ ಸರು, ಎಮ್ ಎಂ ಪಟೇಲರು ಇವರೆಲ್ಲ ಒಳ್ಳೆ ನನಗೆ ಪ್ರಿನ್ಸಿಪಾಲ್ ಸಿಕ್ಕಿದ್ರು. ಆರ್ ಆರ್ ಮೂಲಿಮನಿ ಅಂತ ಹೇಳ್ಕೊಂಡು ಸಿಕ್ಕಿದ್ರು.
ಎಲ್ಲರಿಗೂ ಸಹ
ಎಲ್ಲರಿಗೂ ನಾನು ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದ ಹೇಳ್ತೇನೆ.
ಹಾ ಹಾ
ಇವ್ರು ನಿಮ್ಮೆಲ್ಲರೂ ಹಾರೈಕೆ ನಮಗೆ ಬೇಕು. ನಿವೃತ್ತಿ ಜೀವನ ನನಗೆ ಸುಖಕರವಾಗಲಿ ಅಂತೇಳಿ ಅಷ್ಟೇ. ಧನ್ಯವಾದಗಳು.
ಎಸ್.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.